ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರೇನ?
ನಮ್ಮದು ನರಸಾಪುರ.
ಹೌದ್ರಾ? ತೊಗೊಂಡ್ರ?
ಅಂತ ನೋಡ್ರಿ.
ಎಷ್ಟು ಬಿದ್ದವ್ರಿ?
1,10,000 ಬಿದ್ದು ನೋಡ್ರಿ.
1.10 ಬಿದ್ದವ್ರಿ.
ಹಾಂ, ಒಂದು.
ಹೊಸಬಾಯಿ ರೀ?
ಹೊಸದಾವ್ರಿ.
ಪ್ರತಿ ಶನಿವಾರಕ್ಕೊಮ್ಮೆ ಗದಗಿನ ಸಂತೆ?
ಹೌದು ಹೌದು, ಪ್ರತಿ ಶನಿವಾರ ನಡೀತದೆ. ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ರೀ, 5 ಗಂಟೆ ಮಟ್ಟ ಇರ್ತಾರೆ.
ಮುಂಜಾನೆ 10 ಗಂಟೆಲಿಂದ 5 ಗಂಟೆವರೆಗೆ.
8 ಗಂಟೆಗೆ ಬರ್ತದೆ ರೀ.
ಒಳ್ಳೆ ದನಗಳು ಬರ್ತಾವಲ್ರಿ?
ಏ, ಎಲ್ಲ ಬರ್ತದೆ, ಎಲ್ಲ ದನ ಬರ್ತದೆ.
ಎಲ್ಲ ಎಲ್ಲ ದನ?
ಎಲ್ಲ ಥರ ಬರ್ತದೆ ನೋಡ್ರಿ.
ಈಗ ಜವಾರಿ?
ಜವಾರಿ, ಸೀಮಿ ಅತ್ತ.
ಸಿಮ್ಮಿ.
ಹಳ್ಳಿಕಾರ.
ಹಳ್ಳಿಕಾರ.
ಅಮೃತ್ ಮಹಲ್.
ನೋಡ್ರಿ, ಅಮೃತ್ ಮಾಲ್.
ಅವೆಲ್ಲ ಬರ್ತವೆ.
ಕಿಲಾರಿ ಬರ್ತೈತೆ?
ಕಿಲಾರಿ ಬರ್ತದೆ, ಕಿಲಾರಿ ಕಡಿಮೆ ರೀ.
ನೋಡ್ರಿ.
ಅಮೃತ ಮಹಲ ಇವು ಭಾಳ, ಹಳ್ಳಿಕಾರ ಭಾಳ.
ಹಳ್ಳಿಕಾರ, ಅಮೃತ್ ಮಹಲ್ ಜಾಸ್ತಿ ರೀ.
ಜಾಸ್ತಿ ಬ.
ಒಳ್ಳೆ ಕೆಲಸದ ಎತ್ತುಗಳಲ್ರಿ?
ಏ, ಒಳ್ಳೆ ಕೆಲಸ ಎತ್ಕೊಳ್ಳೋ ಪೂರ.
ಅಂದ್ರೆ ಇಲ್ಲಿ ಸೊಕ್ಕಿ ಎತ್ತುಗಳು ಬರಲ್ಲ ಅಲ್ರಿ?
ಸೊಸೈಟಿ ಕಡಿಮೆ ಬರ್ತಾವ, ಕಡಿಮೆ.
ಕಡಿಮೆ ರೀ.
ನಾವು ಹಾವೇರಿ, ದಾವಣಗೆರೆ ಬರ್ತಾರ. ಅವರ ಬಂದ್ರ ಅವ್ರ ಬರ್ಬೇಕು, ಉಳ್ಕಿದ ನಮ್ಮ ಬರ್ಬೇಕು, ಬರ್ತಾರೆ.
ಆ ಕಡೆಯಿಂದ ಬರ್ತದೆ.
ಕಮ್ಮಿ ಬರು.
ಕಡಿಮೆ ರೀ ಬರೋದು.
ಅವೆಲ್ಲ ಇವು ರೇಟ್ ಭಾಳ ಕೊಡೋವೆಲ್ಲ. ನಾವು 1.80, 1 2 ಲಕ್ಷ.
ಅಲ್ಲೇ ಇಲ್ಲೇ ಉಳುಮೆ ರೈತರು ಜಾಸ್ತಿ ಇರೋದ್ರಿಂದ ಒಂದು ಉಳುಮೆ.
1.50. ಜಾಸ್ತಿ ರೈತರ ಮನಸ್ಸು ಮಾಡಿ ಇಂತ ಇದ್ದಾರೆ.
ಈ ಕಡೆ ನಮ್ಮ ಭಾಗದಲ್ಲಿ.
ನಮ್ಮ ಭಾಗ ರೈತರ ಮನಸ್ಸು.
ನಮ್ಮ ಭಾಗದಲ್ಲಿ ಈ ತರ.
ಪ್ರತಿ ಜನ ಕಟ್ಟು ಕಡಿಮೆ ರೈತರ.
ಸೊಕ್ಕಿ ದನ ಕಟ್ಟೋದು ಕಡಿಮೆ.
ಕಡಿಮೆ.
ಉಳುಮೆ ಕೆಲಸದ ಎತ್ತುಗಳು ಕಟ್ಟೋದು ಜಾಸ್ತಿ.
ಜಾಸ್ತಿ.
ಪ್ರತಿ ವಾರ ಶನಿವಾರ ಶನಿವಾರ ಅಲ್ರಿ ಇದು?
ಪ್ರತಿ ಶನಿವಾರ.
ಪ್ರತಿ ಶನಿವಾರ.
ಪ್ರತಿ ಶನಿವಾರ ಬರ್ತೇವೆ.
ಒಳ್ಳೆ ದನಗಳು ಕೊಡ್ತಾವಲ್ರಿ?
ಏ, ದನ ದನ ಚಲೋ ಕೊಡ್ತೀವಿ, ಅಡ್ಡಿ ಇಲ್ರಿ.
ಮಾರ್ಕೆಟ್ ಎಲ್ಲಾ ಮಾರ್ಕೆಟ್ಗಿಂತ ಇದು ಚೆನ್ನಾಗಿರೋ ಮಾರ್ಕೆಟ್ ಅಲ್ಲ?
ಚೆನ್ನಾಗಿ ಮಾರ್ಕೆಟ್. ಒಂದ್ 10 20 ಸಾವಿರ ಕಡಿಮೆ ಹಾಕೋದು ಮಾರ್ಕೆಟ್ ಇಲ್ಲ.
ಎಲ್ಲಾ ಮಾರ್ಕೆಟ್ಗಿಂತ 20,000 ರೂಪಾಯಿ ಕಡಿಮೆ.
ಒಂದು ಕಡಿಮೆ ಹಾಕೋದು. ಎಲ್ಲ ಹಾವೇರಿ ನೋಡಿದ್ರ ಈಗ ಜನಗಳು 1.30, 1.40.
ಹಾವೇರಿ ಸಂತೆಯಲ್ಲಿ.
ಅಂತ ಹೇಳೋದು. ಈಗ ಗದಗ್ನಾಗ 1.10.
ಗದಗ ಮಾರ್ಕೆಟ್ ಸ್ವಲ್ಪ ಸವಿ ಅನ್ಸುತ್ತೆ.
ಸರಿ ಅನ್ಸುತ್ತೆ. ಅಡ್ಡಿ ಇಲ್ಲ, ಇಲ್ಲಿ ತೊಗೊಳಕ್ ಅಡ್ಡಿ ಇಲ್ಲ, ಚಲೋ ಮಾರ್ಕೆಟ್.
ನೋಡೋ ರೈತ ಇಲ್ಲ, ರೈತರಿಗೆಲ್ಲ ಇಲ್ಲಿ ಬಂದ್ ಖರೀದಿ ಮಾಡ್ಬೋದು ಅಂತ ಹೇಳ್ತೀರಲ್ಲ?
ಅವ ಆರಾಮ್ ಯಾರು ಬೇಕಾದ್ರೂ ಬಂದು ಖರೀದಿ ಮಾಡ್ಬೋದು.
ಒಳ್ಳೆ ಖಾತ್ರಿ.
ಒಳ್ಳೆ ಕ್ವಾಲಿಟಿ ಜನ ಸಿಗ್ತಾವ್ರಿ ಎಲ್ಲ. ಅಡ್ಡಿ ಇಲ್ಲ, ಇಲ್ಲಿ ತೊಗೊಳಕ್ ಅಡ್ಡಿ ಇಲ್ಲ, ರೈತರು ಬಂದು ತೊಗೊಳಕ್ ಅಡ್ಡಿ ಇಲ್ಲ. ಬೆಳಗ್ಗೆ 10.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಯಜಮಾನ್ರ.
ಯಾವ್ರಿ?
ಚಿಕ್ಕ ಅಂದ್ಕೊಡ್ರಿ.
ಚಿಕ್ಕನ್ಗೋದು.
ಹ್ಞೂ.
ಏನ್ ಎತ್ತ ವ್ಯಾಪಾರ ಮಾಡ್ಲಿಕ್ಕೆ?
ಎತ್ತು ಕೊಡ್ಸೋದು ತಗೋದು ಮಾಡ್ತೇವ್ರಿ.
ಹೌದ್ರಿ?
ಹ್ಞೂ.
ನಿಮ್ ನಂಬರ್, ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ.
97 ರೀ.
ಹ್ಞೂ ರೀ.
41 ರೀ.
ಹ್ಞೂ ರೀ.
42 ರೀ. 15 ರೀ. 22 ರೀ.
ಒಳ್ಳೆ ಕೆಲಸದ ಎತ್ತುಗಳು ಬರ್ತಾವಲ್ರಿ ಇಲ್ಲಿ?
ಬರ್ತಾವ್ರಿ.
ಹೌದ್ರಿ.
ರೈತರಿಗೆ ಎತ್ತು ಕಾಸ್ಟ್ಲಿ ಬಾಳ ಆಗ್ಯಾವ್ರಿ.
ದುಬಾರಿ.
ದುಬಾರಿ. 2 ಲಕ್ಷ, 1.80 ಎತ್ತಿದ್ದಂಗ ರೇಟ್ ಐತ್ರಿ. ರೈತರಿಗೆ ತಗೊಳಕ್ ತ್ರಾಸ ಐತ್ರಿ, ತ್ರಾಸ ಐತ್ರಿ. ಎತ್ತು ಕಡಿಮೆ ರೊಕ್ಕದ ಸಿಗೋಲ್ರಿ.
ಸಿಗೋಲ್ಲ.
ಸಿಗೋಲ್ರಿ.
ಇವಾಗ ಏನಿದ್ರು 2 ಲಕ್ಷದ ಮೇಲೆ ರೀ.
2 ಲಕ್ಷದ ಮೇಲೆ ರೀ. 1.5 ಲಕ್ಷ ಬೇಕು.
1.5 ಲಕ್ಷ.
ಬೇಕ್ರಿ. ರೈತರಿಗೆ ತಗೊಳಕ ಸಾಧ್ಯ ಆಗೋಲ್ರಿ.
ಸಾಧ್ಯ ಆಗೋಲ್ಲ.
ಆಗಲ್ರಿ.
ಇವಾಗ ಹಿಂದ ನಿಂತದವಲ್ಲ ನಿಮ್ಮ ಹಿಂದ, ಏನ್ ಮಾಗಣಿ ಇದಾವೆ ಇವು?
ಹ್ಞೂನ್ರಿ. ಇವು 1.10 ರೀ, 1.15 ಕಿಮ್ಮತ್ತಿನ ರೀ.
1.10, 1.15 ಕಿಮ್ಮತ್ತೆ.
ಹೌದ್ರಿ.
ಒಳ್ಳೆ ಹಾ, ಒಳ್ಳೆ ಜೋಡಿ.
ಹಾ, ಒಳ್ಳೆ ಬಸವಣ್ರಿ. ಆದ್ರ ಇವು 1.5 ಲಕ್ಷ ರೀ. ಒಟ್ಟು ದಿವಸ ಕಡಿಮೆ ಅದಾವ ಅನ್ನೋದಕ್ಕ 1.10, 1.15 ರೀ ಇವು.
1.15.
ಹೌದ್ರಿ.
ಯಾರಾದ್ರೂ ರೈತರು ಬಂದ್ ನಿಮ್ಗೆ ಫೋನ್ ಮಾಡ್ತಾರ್ರಿ? ಫೋನ್ ಮಾಡಿದ್ರ ಒಳ್ಳೆ ಹತ್ತುಗಳು ಕೊಡ್ತೀರಿ.
ಹೌದ್ರಿ. ಒಟ್ಟು ಒಳ್ಳೆ ಹತ್ಗಳು ಕೊಡ್ತಾರೆ. ಸುಳಿ ಪಳಿ ಶಾಣೆ ಅದ ಅಂತ ಕರೀತಾರ್ರಿ.
ಹಾ, ಶಾಣೆ, ಸುಳಿಗಳು ನೋಡ್ತೀರಲ್ಲ ನೀವು?
ಹಾ ಹಾ.
ಸ್ವಲ್ಪ ಸುಳಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಹೌದ್ರಿ.
ತಿಳಿಸ್ಕೊಡ್ರಿ ಸ್ವಲ್ಪ.
ಬರ್ರಿ. ಇಲ್ಲಿತ್ತಂದ್ರೆ ಹೀನ್ಗವಿ ಬರ್ತೈತ್ರಿ. ಇದು ಕಸ್ಬರ್ ಸುಳಿ ಬರ್ತೈತಿ. ಹಿಂದಿತ್ತಂದ್ರ ಹೀನ್ಗವಿ ಬರ್ತೈತ್ರಿ. ಹೌದ್ರಾ? ಬರ್ರಿ. ಇಲ್ಲಿತ್ತಂದ್ರ ಕಾಲ್ ಸುಳಿ ಬರ್ತೈತ್ರಿ. ಹಾ, ಇಲ್ಲಿತ್ತಂದ್ರ ಉರು ಸುಳಿ ಬರ್ತೈತ್ರಿ. ಹ್ಞೂನ್ರಿ. ಇಲ್ಲಿ ಹಣೆ ಮೇಲೆ ಇತ್ತಂದ್ರ ನ್ಯಾಮ್ ಸುಳಿ ಬರ್ತೈತ್ರಿ. ಹೌದ್ರಾ?
ಬಾಸಿಂಗ್ ಸುಳಿ, ನಾಮ್ ಸುಳಿ ಅಂತಾರೆ.
ಹಾ, ಬಾಸಿಂಗ್ ಸುಳಿ ಅಂತಾರೆ, ನ್ಯಾಮ್ ಸುಳಿ ಅಂತಾರೆ.
ನಾಮ್ ಸುಳಿ
ಇಲ್ಲಿತ್ತಂದ್ರ ಮೊಣಕಾಲ್ ಇತ್ತಂದ್ರ ಬೇಡ್ ಸುಳಿ ಅಂತಾರ್ರಿ.
ಬೇಡಿ ಸುಳಿ.
ಬೇಡ್ ಸುಳಿ ಅಂತಾರೆ. ಇಲ್ಲಿ ಮೊಣಕಾಲ್ ಮೇಲೆ ಇತ್ತಂದ್ರ ಜಂಗ್ ಸುಳಿ ಅಂತಾರೆ. ಐನಾರ್ ಕಡ್ದಾರ ಜಂಗ, ಜಂಗ್ ಸುಳಿ ಅಂತಾರೆ.
ಹಾ, ಜಂಗ್ ಸುಳಿ. ಹಾ, ಜಂಗ್.
ಜಂಗ್ ಸುಳಿ.
ಹಾ, ಇದು ಇಲ್ಲಿ ತಂದ್ರೆ ರಾಜ್ ಸುಳಿ ಅಲ್ವಾ ಇದು?
ಇದು ಕರಕ್ ಸುಳಿ ಇರದ.
ಇದು ಕರೆಕ್ಟ್ ಸುಳಿ ಇದು.
ಕರಕ್ ಸುಳಿ ಇರದ.
ಹಾ, ಅದೇ ಈ ಕಡೆ ಬಂದ್ರೆ ಚೌಗುಡ್ಡ.
ಹ್ಞೂನ್ರಿ. ಅದು ಹಿಡ್ಕೊಂಡು ಸಾವುಬುಡ್ಡ ಅಂತಾರೆ ಅದಕ್ಕ. ಸಾವುಬುಡ್ಡ.
ಹಾ ಹಾ, ಚಲೋ.
ಅಲ್ಲಿ ಹಳ್ಳ ಹಚ್ಚಿದ್ರ ಮೂತ್ರ ಚಾಲೂ ಹೋಯ್ತೈತ್ರಿ ಅದ. ಹ್ಞೂ.
ಅಣ್ಣ, ಎತ್ ತೊಗೊಂಡ್ರಿ ಅವನ್ನ?
ತೊಗೊಂಡಿವ್ರಿ ನಾನು.
ಎಷ್ಟ್ ಕಾದೀವ್ರಿ?
1,12,000.
1,12,000. ಯಾವ ಊರ್ರಿ?
ರೋಣ ತಾಲೂಕು ಮಜನಗುಡಿ.
ರೋಣ ತಾಲೂಕ್ ಮದನಗುಡಿ ಅಲ್ರಿ?
ಸರ್, ಹೊಟ್ಟೆ ಹೋಗ.
ಏ ಬಾಯ್ಗುಡಿ ಅವ್ರಿ?
ನಾಳೆ 2 ವರ್ಷದ.
ಎರಡು ಬಾಯ್ಗುಡಿ, 2 ವರ್ಷದ ಅಲ್ರಿ?
ವಿಡಿಯೋ ಪಡ.
ನಮಸ್ಕಾರ, ಹೇಳ್ರಿ.
ಯಾವ ಊರಿನ?
ಇದಾಳ್ರಿ. ಹ್ಞೂ ರೀ.
ಎಷ್ಟು ಜೋಡಿ ತಂದಿರಿ?
ಎರಡು ಜೋಡಿ ರೀ.
ಎರಡು ಜೋಡಿ.
ಹ್ಞೂ ರೀ.
ಪ್ರತಿ ಶನಿವಾರ ಬರ್ತೀರಲ್ಲ?
ಹಾ, ಪ್ರತಿ ಶನಿವಾರಕ್ಕೊಮ್ಮೆ ರೀ.
ಏನ್ ರೇಟ್ ಹೇಳಿರಿ ನಾವು?
ಇವಕ್ಕೆ 1.50 ಹೇಳಿವ್ರಿ.
1.50.
ಹ್ಞೂ ರೀ.
ಎಷ್ಟು ಬಾಯ್ಲೆ?
ಆರಲ್ಲ ಅದಾವ್ರಿ.
ಆರಲ್ಲ.
ಹ್ಞೂ ರೀ.
ನಿಮ್ಮ ಹತ್ರ ಕಾಯಂ ಇರ್ತಾವಲ್ಲ?
ಹಾ, ಕಾಯಂ ದನ, ಕಾಯಂ ವ್ಯಾಪಾರ ಮಾಡ್ತೀವಿ.
ಯಾರಾದ್ರೂ ರೈತರು ಬಂದ್ರ ಕೊಡ್ತೀರಲ್ಲ?
ಹ್ಞೂ ರೀ. ಹಾ, ಕಾಯಂ ಕೊಡ್ತೀವ್ರಿ.
ಮೊಬೈಲ್ ನಂಬರ್ ಹೇಳ್ತೀರಾ?
ಹ್ಞೂ ರೀ. 93 ರೀ, 80 33 13 83 ರೀ.
ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರೇನದು?
ಎರಡು.
ಸರಿ, ಎಷ್ಟು ಜೋಡಿ ಎತ್ತು ತಂದಿರಿ?
ಆರು ಜೋಡಿ.
ಆರು ಜೋಡಿ.
ಆರು.
ಏನ್ ಹೇಳಿರಿ ನಾನು ರೇಟ್?
ಇವಕ್ಕೆ 1.65.
1.65.
ಹ್ಮ್.
ಕಾಯಂ ವಾರ ವಾರ ಬರ್ತೀರಾ?
ಹಾ, ವಾರ ಶನಿವಾರ.
ಇದು ಗದಗಿನ ಸಂತೆ ಅಲ್ರ?
ಹಾ ಹಾ, ಗದಗಿನ.
ಇಲ್ಲಿ ವ್ಯಾಪಾರ ಚೆನ್ನಾಗೈತೆ?
ಏ ಚಲೋ.
ಚಲೋ ಐತೆ ಅಲ್ಲ? ಒಳ್ಳೆ ಖಾತ್ರಿ ಎತ್ತುಗಳು ಅದಾವಲ್ಲ ನಿಮ್ಮ ಹತ್ರ?
ಹಾ, ಖಾತ್ರಿ ಹತ್ರ.
ತಮ್ಮ ಹೆಸರು ರೀ?
ವಿರೂಪಾಕ್ಷ.
ತಮ್ಮ ಮೊಬೈಲ್ ನಂಬರ್ ರೀ?
9108968498.
ಯಾರಾದ್ರೂ ಎತ್ತುಗಳು ಕೇಳಿದ್ರ ಒಳ್ಳೆ ಎತ್ತುಗಳು ಕೊಡ್ತೀರಲ್ಲ?
ಹಾ, ಒಳ್ಳೆ ಹೆಸರು.
ನಿಮ್ಮ ಹತ್ರ ಕಾಯಂ ಇರ್ತಾವಲ್ರಿ?
ಹಾ, ಕಾಯಂ.
ಅಣ್ಣ ನಮಸ್ತೆ ರೀ.
ನಮಸ್ಕಾರ ಸರ್, ಹೇಳ್ರಿ.
ಯಾವ ಊರೇನ?
ನಮ್ದು ಕುರಟ್ರಿ ಸರ್.
ಬರುತ್ತೇನ್ರಿ?
ಹ್ಞೂ ರೀ.
ಪ್ರತಿ ವಾರ ಬರ್ತೀರಾ ನೀವು?
ಹ್ಞೂ ಹ್ಞೂ ಸರ್.
ಏನ್ ರೇಟ್ ಹೇಳಿರಿ ಅಣ್ಣ?
ಅವಕ್ಕೆ 1.35 ನೋಡ್ರಿ.
1.35.
ಹ್ಞೂ ರೀ.
ಬಾಯ್ಲಿ ಹೆಂಗದ ರೀ?
ಬಾಯಲ್ಲಿ ಹೊಸದಾವ್ರಿ ಸರ್. ಹ್ಞೂ ರೀ.
ನಿಮ್ಮ ಹತ್ರ ಪ್ರತಿ ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀರಿ?
ಹ್ಞೂ ರೀ. ಯಾಕಂತಾರೆ ಚೆನ್ನಾಗಿ ಚೆನ್ನಾಗೈತಿ ಸರ್.
ವ್ಯಾಪಾರ ಚೆನ್ನಾಗಿ ನಡೀತೈತ್ರಿ? ಈ ವರ್ಷ ಮಳೆ ಬೆಳೆ ತಂಪು ಇದೆಯಲ್ಲ?
ಮಳೆ ಹ್ಞೂ ಹ್ಞೂ ರೀ ಸರ್, ಹ್ಞೂ ರೀ.
ನಿಮ್ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ನಂಬರ್ ಆಯ್ತು.